ರಾಮ, ಆ ರಾಮ, ಪರಶುರಾಮ, ಭಾರ್ಗವ, ಬೇಗ ಬಾರೋ, ಆಶ್ರಮ ವಾಸಿಗಳನ್ನು ರಕ್ಷಿಸುವ.
ಏಕೀ ಆರ್ತನಾದ? ಏನಾಗಿದೆ ಆಶ್ರಮವಾಸಿಗಳಿಗೆ?
ಸಾರ್ವಭೌಮನೇ, ಶಾಂತನಾಗು. ತಮ್ಮ ಕ್ರೂರ ಕೃತಿಯಿಂದ ಇಡೀ ಆಶ್ರಮವೇ ಆರ್ತಗೊಂಡಿದೆ. ಶಾಂತಿಯನ್ನು
ನನ್ನ ಮೃಗ ವಿಹಾರದಿಂದ ಆಶ್ರಮವಾಸಿಗಳಿಗೇನು ತಡೆಯಾಗಿದೆ? ಒಂದು ವೇಳೆ ತಡೆಯಾಗಿದ್ದರೆ ಬೇರೆಡೆ ಹೋಗಿ ಅವಿತುಕೊಳ್ಳಲಿ. ಈ ಮಹಿಷ್ಮತಿ ಸಾರ್ವಭೌಮನನ್ನು ಮಾತ್ರ ತಡೆಯಲಾಗದು, ತಿಳಿಯಿತೆ?
ರಾಜನೇ, ಇದು ಜಮದಗ್ನಿ ಸಾರ್ವಭೌಮರ ತಪೋಭೂಮಿ. ಇದರಲ್ಲಿ ಬೇಟೆಯಾಡಿದರೆ ನೀವು ಗುರುಗಳ ಕೋಪಕ್ಕೆ ಪಾತ್ರರಾಗುವಿರಿ.
ಏನು? ಇದು ಜಮದಗ್ನಿ ಋಷಿಗಳ ಆಶ್ರಮವೇ? ಎಲ್ಲಿ ಎಲ್ಲಿರುವರು ನಿಮ್ಮ ಋಷಿಗಳು?
ಸಾರ್ವಭೌಮನೇ, ಶಾಂತನಾಗು.
ಬ್ರಹ್ಮರ್ಷಿಗಳೇ, ತ್ರಿಲೋಕಕರ್ತನಾದ ಸಹಸ್ರ ಬಾಹು ಕಾರ್ತವೀರ್ಯಾರ್ಜುನನು.
ತ್ರಿಲೋಕಕರ್ತ, ಆತ್ಮಸ್ಥಿತಿಯ ಅತಿರೇಕ.
ವಿಜಯವು ವೀರನೇ, ಆಶ್ರಮಕ್ಕೆ ದಯಮಾಡಿಸು. ಇದು ಕಾಮಧೇನ ಆತಿಥ್ಯವನ್ನು ಸ್ವೀಕರಿಸು. ಹಿಂಸಾ ಕೃತಿಯನ್ನು ನಿಲ್ಲಿಸು, ಧನಸ್ಸಿನ ಹೆದೆಯನ್ನು ಇಳಿಸು.
ಮಹರ್ಷಿಗಳೇ, ಕ್ಷಾತ್ರವೀರನಿಗೆ ಹಿಂಸೆಯು ಸಹಜ ಗುಣ. ನನ್ನ ಸಹಸ್ರ ಬಾಹುಬಲದಿಂದ ತ್ರಿಭುವನವನ್ನೇ ಗೆದ್ದ ಈ ವೀರನಿಗಿದು ಉಚಿತ ಕಾರ್ಯ.
ಆದರೆ ಇದು ತಪೋವನ. ಇಲ್ಲಿಯ ಮೃಗಗಳು ತುಂಬಾ ಸಾಧುವಾದವು. ಅವುಗಳನ್ನು ಹಿಂಸಿಸಬೇಡ. ಅವು ಆರ್ತನಾದ ಮಾಡುತ್ತಲಿವೆ. ಬೇರೆಡೆಗೆ ಬೇಟೆಯಾಡು.
ಮಹರ್ಷಿ, ಮೃಗ ವಿಹಾರ ನನ್ನ ವಿಹಾರ, ನನ್ನ ಆನಂದ. ಎಲ್ಲ ಲೋಕಗಳು ನನ್ನ ಅಧೀನದಲ್ಲಿರುವಾಗ ತಪೋವನವೇನು, ಶಾಪದವನವೇನು, ಅದು ನನ್ನಿಚ್ಛೆ. ಇಂದು ನಾನೇ ಸೃಷ್ಟಿಗೀಶ.
ಸೃಷ್ಟಿಗೀಶ ಭ್ರಷ್ಟ ಜೀವಿ.
ರಾಜರೇ, ತಪೋವನವು ಧರ್ಮಬದ್ಧವಾದದು. ಆಶ್ರಮವಾಸಿಗಳು ಶಾಂತಿ ಪ್ರಿಯರು. ಕಾರಣ ಅವರ ಮನಸ್ಸು ನೋಯಿಸಬೇಡ. ಅದು ನಿನ್ನ ಕರ್ತವ್ಯ. ಕರ್ತವ್ಯಚ್ಯುತನಾಗಬೇಡ.
ಮಹರ್ಷಿ! ಎಲ್ಲ ಕರ್ತಾರನು ನಾನು. ಸಕಲ ದೇವಾನು ದೇವತೆಗಳೇ ನನ್ನ ಸೇವೆಗೈಯುತ್ತಿರುವಾಗ ಯಕ್ಕಶ್ಚಿತ ನರ ಮನುಷ್ಯರಾದ ನಿಮ್ಮ ಹೆಮ್ಮೆ ನಿಷ್ಠೆಯಿಂದೇನು? ನನ್ನ ಇಚ್ಛೆಗೆ ವಿರೋಧಿಸುವ ನೀವೇ ಇಲ್ಲಿಂದ ಕಾಲ್ ತೆಗೆಯಿರಿ.
ಸಂತೋಷ. ಎಲ್ಲಿ ನಿನ್ನಿಂದ ಹಿಂಸೆಯಾಗದು, ಎಲ್ಲಿ ನಮ್ಮ ಶಾಂತಿ ಸಾಮ್ರಾಜ್ಯಕ್ಕೆ ಭಂಗ ಬರದು, ಅಲ್ಲಿರಲು ಸಿದ್ಧ.
ಮಹರ್ಷಿ, ಮೂರು ಲೋಕಗಳಿಗೂ ರಾಜನೇ ನಾನಿರುವಾಗ ನೀವೆಲ್ಲಿದ್ದರೂ ನನ್ನ ಅಧೀನರು.
ಅಂದರೆ ಮಹರ್ಷಿಗಳು ನಿನ್ನ ಅಧೀನರೇ?
ಏಯ್! ತ್ರಿಮೂರ್ತಿಗಳೇ ನನ್ನ ಸೇವಕರು.
ನಿನ್ನಿಚ್ಛೆಯಂತಿರು.
ಏ ಮಹರ್ಷಿ! ನಿಲ್ಲು. ನಿನ್ನಲ್ಲಿ ರಾಜಯೋಗ್ಯವಾದ ಅನರ್ಘ್ಯವಾದ ವಸ್ತು ಒಂದಿದೆ. ಅದನ್ನು ನಮಗೆ ಕಾಣಿಕೆಯಾಗಿ ಕೊಟ್ಟು ತೆರಳು.
ರಾಜರೇ, ಅದಾವ ವಸ್ತು ರಾಜಯೋಗ್ಯ ಅನರ್ಘ್ಯವಾದದು?
ಸ್ವರ್ಣಧೇನು.
ಸ್ವರ್ಣದೇನು? ಆ? ಸ್ವರ್ಣದೇನು ಭೋಗ್ಯ ವಸ್ತು ಅಲ್ಲ, ತಪಸ್ಸಾಧನಳು. ಅವಳು ಯಾರಿಗೆ ವಶಳಲ್ಲ. ಶರಣರ ಕರುಣಾಳು, ಧರ್ಮ ಪರಾವಶಳು.
ಮಹರ್ಷಿ, ಸರ್ವತಂತ್ರ ಸ್ವತಂತ್ರಳ, ಸರ್ವತಂತ್ರ ಸ್ವತಂತ್ರಳು. ಏ ಮಹರ್ಷಿ, ವೃದ್ಧನಾಗುತ್ತಲೇ ಅರಿವು ಮರೆಯಾಗುತ್ತಿದೆ. ಈಗ ತಾನು ಹೇಳಲಿಲ್ಲವೇ, ಸಕಲ ಚರಾಚರ ವಸ್ತುಗಳೆಲ್ಲವೂ ನನ್ನವು, ನೀವು ನನ್ನ ಪ್ರಜೆಗಳೆಂದಲ್ಲಿ ನಾನೇನು ಬಯಸಿದರೂ ಅದನ್ನು ನನಗೆ ಸಲ್ಲಿಸಲೇಬೇಕು.
ರಾಜನೇ, ಸ್ವರ್ಣವೇನು ಭೋಗ್ಯ ವಸ್ತುವಲ್ಲ. ತಪಸ್ಸಾದನಳು ಅವಳಾರಿಗೆ ವಶಳಲ್ಲ. ಶರಣರ ಕರುಣಾಳು ಧರ್ಮ ಪರಾವಶಳು.
ಮೂರು ಲೋಕಗಳಿಗೂ ರಾಜನೇ ನಾನಿರುವಾಗ ಇವಳಾವ ಬಲ್ಲಿದಳು? ಶರಣಾಳುವಾಗಲಿ ಕರುಣಾಳುವಾಗಲಿ ಅವಳನ್ನು ವಶಪಡಿಸಿಕೊಳ್ಳುವ ಸಾಮರ್ಥ್ಯ ನನ್ನಲ್ಲಿದೆ. ಸಾಧ್ಯವಿದ್ದರೆ ರಕ್ಷಿಸಿಕೋ.
ಮರಳು ರಾಜ, ನಾನೇಕೆ ಅವಳನ್ನು ರಕ್ಷಿಸಲಿ? ಬ್ರಹ್ಮಾಸ್ತ್ರವೇ ಅವಳನ್ನು ಕಾಯುತ್ತಿರುವುದು.
ನಾನು ನೋಡುವೆ ಆ ಗುಬ್ಬಿ ಅಸ್ತ್ರವ. ಸೇವಕರೇ!
ಸ್ವರ್ಣ ಸ್ವರ್ಣ ಧೇಳಗಳನ್ನ ಬಲಾತ್ಕರಿಸಬೇಡ. ಬ್ರಹ್ಮಾಸ್ತ್ರವಳವನ್ನ ಕಾಯುವುದು ಅವಳು ನಿನಗ ಸಾಧ್ಯಳಲ್ಲ, ಅವಳು ನಿನಗ ಸಾಧ್ಯಳಲ್ಲ.
ಋಷಿಗಳ ಮಾಯೆ ಇದು. ಕುಹಾಜಿಗಳೇ, ನಾನಿದಕ್ಕೆ ಬೆದರುವೆನೆ? ಸಹಿಸಿರಿ ಕ್ಷಾತ್ರ ತೇಜಸ್ಸಿನ ಜ್ವಾಲೆಯನ್ನು. ಎಂತಹ ಭೀಕರವಾದ ಅಗ್ನಿ ಜ್ವಾಲೆ ಇದು! ಪ್ರಳಯ ರುದ್ರ ಅಗ್ನಿ ನೇತ್ರದಂತೆ ಜಾಜ್ವಲ್ಯಮಾನವಾಯಿತು. ಇರಲಿ, ಇರಲಿ, ನಾನು ನನ್ನ ಜಲಾಸ್ತ್ರ ದಿವ್ಯಾಸ್ತ್ರಗಳನ್ನು ತಾರದೇ ಇದ್ದುದಕ್ಕೆ ಈ ಪರಾಜಯ ಪಡೆಯಬೇಕಾಯಿತು. ಮತ್ತೊಮ್ಮೆ ಸಂಧಿಸುವೆ ನೀ ಸ್ವರ್ಣ ಧೇನುಳ ಶರಾವರ್ಷಗಳನ್ನು.